ಹುಬ್ಬಳ್ಳಿಯಲ್ಲಿ ರೌಡಿ ಶೀಟರ್ಗಳ ಪರೇಡ್, ಪೊಲೀಸ್ ಕಮಿಷನರ್ ರೌಡಿಗಳಿಗೆ ಖಡಕ್ ಎಚ್ಚರಿಕೆ. ಹೊಸ ವರ್ಷ ಹಿನ್ನೆಲೆಯಲ್ಲಿ ಹುಬ್ಬಳ್ಳಿ ಧಾರವಾಡ ಪೊಲೀಸ್ ಕಮಿಷನರೇಟ್ ವತಿಯಿಂದ ಇಲ್ಲಿನ ಕಾರವಾರ ರಸ್ತೆಯ ಹಳೆ ಸಿಎಆರ್ ಮೈದಾನದಲ್ಲಿ ರೌಡಿಗಳ ಪರೇಡ್ ನಡೆಸಲಾಯಿತು. ಹುಬ್ಬಳ್ಳಿ ಧಾರವಾಡ ಪೊಲೀಸ್ ಕಮಿಷನರೇಟ್ ವ್ಯಾಪ್ತಿಯಲ್ಲಿ ಎಲ್ಲ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿನ ರೌಡಿಗಳಿಗೆ ಪೊಲೀಸ್ ಕಮಿಷನರ್ ಎಚ್ಚರಿಕೆ ನೀಡಿದ್ದಾರೆ. ಹೊಸ ವರ್ಷ ಆಚರಣೆ ಹಿನ್ನೆಲೆಯಲ್ಲಿ ಸಾವಿರಕ್ಕೂ ಹೆಚ್ಚು ರೌಡಿಗಳಿಗೆ ಯಾವುದೇ ಅಪರಾಧ ಕೃತ್ಯಗಳಲ್ಲಿ ಭಾಗಿಯಾಗಿದ್ದಲ್ಲಿ ಮುಲಾಜಿಲ್ಲದೆ ಕಠಿಣ ಕ್ರಮ ಕೈಗೊಳ್ಳಲಾಗುವುದು ಎಂದು ಖಡಕ್ ಎಚ್ಚರಿಕೆಯನ್ನ ನೀಡಿದರು. ಇನ್ನು ನಿನ್ನೆ ಮೊನ್ನೆ ಡ್ರಗ್ಸ್ ಬಳಕೆದಾರರಿಗೆ ಪರೇಡ್ನಲ್ಲಿ ಕಟ್ಟುನಿಟ್ಟಿನ ಎಚ್ಚರಿಕೆ ನೀಡಲಾಯಿತು. Santosh Medar, N K S T V four news, Hubballi.
ಎಲ್ಲ ತಲೆ ಹೋಗು, ತಲೆ ಎತ್ತೋರಿಂದ ಹೋಗು. ಅವನು
ಅವನು ಮಾಡ್ರಿ.
ಯಾವ ಕೇಸ್? ಯಾವ ಸ್ಟೇಜಲ್ಲಿ ಇದೆ? ಯಾವ ವರ್ಷ?
ಇದು ಮಾಡ್ರಿ.
ಎಲ್ಲ ಕೇಳಿದಾರೆ. ಆಗಿದೆಯಲ್ಲ ಕೇಸ್? ಕೇಸ್ ಇದೆಯಲ್ಲ, ಕೇಸ್ ಆಗಿದೆಯಲ್ಲ,
Three not seven.
Three not seven sir. ನೀವು ಇನ್ನೊಬ್ಬ ಇಸ್ಮಾಲ್ ಇವ್ ಸರ್.
ಹೇಳಿ. ಎಲ್ಲ ಸೆಕ್ಷನ್ಗಳೆಲ್ಲ ಗೊತ್ತಿರವೆ ನಿಮ್ಗೇನು ಗೊತ್ತಿಲ್ದವೇನಿಲ್ಲ. ತ್ರೀ not seven ಅಂದ್ರೆ ಕೊಲೆ ಪ್ರಯತ್ನದ ಕೇಸ್ ಅಂತ, ಜಗಳದ್ದಾಗಲ್ಲ ಅದು.
Ismail ಬಾರದಲ್ಲೇ. ಇವ್ರಿಬ್ರು ಕೂಡಿ ಇವ್ರಿಬ್ರು ಕೂಡಿ ತೌಸಿಫ್ ಲಕ್ಕೊಂಡಿ ನಾವು ಇದು ಹಾಕಿರ್ತಾರೆ ಜಾಗ ಹಾಕಿರ್ತಾರೆ ರಾತ್ರಿ.
ಜಗಳದಂದ್ರೆ ಬೇರೆ ಇರುತ್ತೆ, three twenty three three twenty four ಅಂತ ಇರುತ್ತೆ.
ಇಬ್ರು ತ್ರೀ not seven ಆಗಿದೆ ಸರ್.
ಸ್ಟ್ಯಾಬಿಂಗ್ ಮಾಡಿ ಸ್ಟ್ಯಾಬಿಂಗ್ ಮಾಡಿ.
ಸ್ಟ್ಯಾಬಿಂಗ್
ಹ್ಞೂ.
ಗೊತ್ತಿಲ್ಲ ಯಾವ ಕ್ಯಾಟಗರಿ ಕೇಸ್ ಅಂತ. ಎಷ್ಟು ಕೇಸ್ ಇದಾವೆ?
ಇವನು ಒಂದು ಕೇಸ್ ಐತೆ ಸರ್, ಮತ್ತು ಇದು ಆರ್ ಎಸ್ ಇದು ಮಾಡಿ.
ಬಾರ ಬಿಸಿದಾನ
Family three not seven sir, family ಜಗಳ ಎಲ್ಲ ಅಂತ ಮೊದಲೇ.
Three not seven sir, family ಜಗಳದು.
ಏನಾಗ್ಬೇಕು ನೀವು ಒಬ್ರಿಗೊಬ್ರು? ಅಣ್ಣ ತಮ್ಮ ಜಗಳ ಆಡ್ಕೊಂಡು ರೌಡಿ ಶೀಟ್ ಓಪನ್ ಮಾಡ್ಸ್ಕೊಂಡಿದ್ವಿ.
ತ್ರೀ not seven ಐತೆ ಸರ್.
ಹಾ, ತಮ್ಮನ ಮದುವೆಯಲ್ಲಿ ನೀವು ನಾಲ್ಕು ಜನ, ನಾಲ್ಕು ಜನ ಅಣ್ಣ ತಮ್ಮಗಳ ಅಲ್ಲಿ ಒಂದು ನಾಲ್ಕು ಜನ ಸ್ವಂತ ಅಣ್ಣ ತಮ್ಮಗಳ, ತಂದೆ ತಾಯಿ ಮಕ್ಕಳು. ಹಾಂ, ಏನೋ ಆಡ್ಕೊಂಡು ಹೋಗ್ತಾರೆ ಜಗಳ.
Attention.
Important.
ನಿಮ್ಮಪ್ಪನೇ ಹೇಳಿದ್ದಲ್ಲ, ಸಾಯಿಸ್ಬಿಡಿ ಅಣ್ಣ ತಮ್ಮಗಳಿಬ್ರು ಬೇಡ ನನಗೆ, ಸಾಕಾಗಿದೆ ಅವ್ರದ್ದು. ನೀವಿಬ್ರು ಅಣ್ಣ ತಮ್ಮಗಳು ಬಾರ, ನೀನು ಸಿಕ್ಕಿರ್ಲಿಲ್ಲಲ್ಲ ಅವತ್ತು, ಆಮೇಲೆ ಸಿಕ್ಕ್ಯಾ? ಅರೆಸ್ಟ್ ಆಗಿದ್ಯಾ? ಒರಿಜಿನಲ್ ಇದು, ಡೂಪ್ಲಿಕೇಟು ಅಲ್ಲ, ಒರಿಜಿನಲ್ ಅಲ್ಲ. ಹಾಕ ಆರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಅದು. ಅವ್ರು ತಲೆ ಹೊಡೆಯೋದು, ಶೋಕಿ ಮಾಡೋದು. ಎಂಟು ಕೇಸ್ ಇದೆಯಾ? ಎಷ್ಟು ಯಾವಾಗಿಂದ ಕೇಸ್? ಇಪ್ಪತ್ತೆರಡು. ಸ್ವಲ್ಪ ಇದೆಯಾ ಏನು? ಅದನ್ನೇ ಮುಂದುವರ್ಸಿದ್ಯಾ? ಓಕೆ, ಇದನ್ನೆಲ್ಲ ಮಾಡ್ರಿ, ಇದ್ದೀವಿ. ಏನು ಬೇರೆ
ಸರ್
ಜೆನ್ಯೂನ್ ಆಗಿರೋ ಕೇಸ್ ಮಾಡಿ. ಆಂಟಿ ಸೋಷಿಯಲ್ ಎಲಿಮೆಂಟ್ಸ್ ಎಲಿಮೆಂಟ್ಸ್ ಗಡಿಪಾರ ಆದ್ರೆ ಅಟ್ಲೀಸ್ಟ್ ಇದ್ದವ್ರಿಗೆ ನೆಮ್ಮದಿ ಇರುತ್ತೆ. ಕಾನೂನಲ್ಲಿ ಇದೆಯಲ್ಲ ಅವಕಾಶ. ಏನು
ಸದಾನಂದ ಕುರ್ಲಿ ಅಂತ ಹೇಳಿ ಸರ್, ತ್ರಿನಾಥ ಆಗಿದೆ ಸರ್, ಟ್ರಯಲ್ ನಡೀತಾ ಇದೆ ಸರ್.
ಕಂಪ್ಲೇನೆಂಟ್ಗೆ ವಿಟ್ನೆಸಸ್ಗೆಲ್ಲ ಎಫ್ ಎಸ್ ಎಲ್ ಮಾಡ್ತಿದ್ಯಾ? ಹಾಂ,
ಲೈವ್ ಮಾತಾಡಿ.
ವೆರಿಫೈ ಮಾಡಿ ಎಲ್ಲ ಕಂಪ್ಲೇನೆಂಟ್ಸು ವಿಟ್ನೆಸಸ್ ಎಲ್ಲ ಕೇಳ್ಕೊಳ್ಳಿ.
ಎಸ್ ಸರ್, ಮಾಡ್ತೀವಿ ಸರ್.
ಅವರೆಲ್ಲ ಇಲ್ಲೇ ಈ ರೇಂಜಿಗೆ ನಿಂತ್ಕೊಂಡು ಇಟ್ಕೋತಾರೆ ಅಂತಂದ್ರೆ ಏನು ಗೋಲ್ಡ್ ಇದು? ಏನು ನಿಮ್ದು ದುಡಿಮೆ ಮಾರ್ಗ ಏನು? ಏನು ಟ್ರಾನ್ಸ್ಪೋರ್ಟೇಷನ್ ಮಾಡ್ತೀಯ? ಲಾರಿ. ಎಷ್ಟು ಕೇಸ್ ಇದಾವೆ?
ಸರ್, ಮೇಲೆ ಎರಡು ಇದೆ ಸರ್.
ಯಾವ್ಯಾವು?
ಒಂದು ತ್ರೀ not ಇದೆ ಸರ್, ಇನ್ನೊಂದು ಹರ್ಟ್ ಕೇಸ್ ಸರ್.
ಯಾವಾಗ ತ್ರೀ not to ಆದ್ಮೇಲೆ ಹರ್ಟ್ ಕೇಸ?
ಮುಂಚಿನ ಸರ್, ಮುಂಚಿನ ಸರ್.
ಯಾವ ವರ್ಷ ಗಲಾಟೆ?
ಟ್ವೆಂಟಿ ಟು.
ಸರ್ ಬಿಲ್ ಅಂದ್ರೆ ಏ ಹಂಗಲ್ಲ ಸರ, ಸರಿ ಮಾಡ್ಬಿಟ್ಟು
ಗಲಾಟೆ ಯಾವ ವರ್ಷದಲ್ಲಿ ಆಗಿದ್ದು?
ಎರಡು ಸಾವಿರ ಹತ್ತು.
ಏ ಸರಿ ಸರ್.
ಹತ್ತು. ಅದಾದ್ಮೇಲೆ ಕೇಸಸ್ ಇಲ್ವಾ? ಅದಾದ್ಮೇಲೆ ಗಲಾಟೆ ಗದ್ದಲ ಇಲ್ಲ. ಅಂಬೇಡ್ಕರ್ದು ಹಾಕೊಂಡಿದ್ಯಲ್ಲ, ಅವ್ರದ್ದೇನಾದ್ರು ಒಂದು ಪರ್ಸೆಂಟ್ ತತ್ವ ಫಾಲೋ ಮಾಡ್ತೀಯಾ?
ಅಲ್ಲ ಸರ್, ಕರೆದ್ರೆ ಯಾಕೆ ಬರ್ಬೇಕಂತ ಕೇಳಿದೆ. ಡಬ್ಲ್ಯೂ ಎಸ್ I ಬಂದ್ರೆ ಕರೆದ್ರೆ ಅವ್ರಿಗೆ ಯಾಕೆ ಯಾಕೆ ಕರಿಬೇಕಂತ ಕೇಳ್ತಾನೆ.
ತಗೊಳ್ಳಿ, ಇಂಥವೆಲ್ಲ ಹಾಕೋಬೇಡಿ, ನಿಮ್ಗೆಲ್ಲ ಅರ್ಹತೆ ಇಲ್ಲ ಅಂಬೇಡ್ಕರ್ ಹಾಕೋಣಂಥದ್ದು. ಹಾ, ಬಹಳ ಶ್ರೇಷ್ಠವಾದ ವ್ಯಕ್ತಿ, ನಿಮ್ಮಂಥವರೆಲ್ಲ ಹಾಕೋಣದಲ್ಲ. ಕೊಲೆ ಕೇಸ್ ಆರೋಪಿಗಳೆಲ್ಲ ಅಂಬೇಡ್ಕರ್ದು ಹಾಕೊಂಡು ಓಡಾಡೋಂಥ ಪರಿಸ್ಥಿತಿ ಬಂದಿಲ್ಲ ಇನ್ನು ದೇಶದಲ್ಲಿ. ಸ್ವಲ್ಪ ನೋಡಿ ಪ್ರೊಡ್ಯೂಸ್ ಮಾಡ್ರಿ.
ಎಸ್ ಮಾಡಿ ಮಾಡಿ
ತಗೊಳ್ಳಿ, ಎತ್ತಿಡ್ರಿ.
ಸರ್, ಬಿಡುಗಡೆ ಆಗಿದೆ ಸರ್ ಕೇಸ್ ಎರಡು ಸಾವಿರದ ಹದಿನೇಳರಲ್ಲಿ. ಅದು ಅವತ್ತಿಂದ ಇವತ್ತುವರೆಗೂ ಯಾವುದು ಕೇಸ್ ಇಲ್ಲ ಸರ್.
ಆಯ್ತು, ಯಾಕೆ ಕ್ಲೋಸ್ ಮಾಡಿಲ್ಲ ಅಂದ್ರೆ, ಯಾಕೆ ಕ್ಲೋಸ್ ಮಾಡಿಲ್ಲ ಅಂದ್ರೆ ನಿನ್ನಿನ್ನೂ ಅಬ್ಸರ್ವೇಷನ್ ಅಲ್ಲಿ ಇಡೋ ಅವಶ್ಯಕತೆ ಇದೆ ಅಂತ. ಕರೆದಾಗ ಬರಬೇಕು, ಅದು ಕಾನೂನಲ್ಲೇ ಅವಕಾಶ ಇದೆ.
ಬರ್ತೀನಿ ಸರ್. ಅಲ್ಲ ಸರ್, ಬಂದಿದ್ದೀನಿ ಇವತ್ತು.
ಇಲ್ಲಿ ವಾದ ಮಾಡಬೇಡ ನನ್ನ ಹತ್ರ. ಇಲ್ಲಿ ನನ್ನ ಹತ್ರ ಎಷ್ಟು ಮಾತಾಡ್ತೀಯ, ನಮ್ಮ ಸ್ಟಾಫ್ ಹತ್ರ ಎಷ್ಟು ಮಾತಾಡ್ಬೋದು ನೀನು?
ಇಲ್ಲ ಸರ್, ಸರ್ ಆರೋಗ್ಯ ಸರಿ ಇಲ್ಲ ಅಂತ ಅಷ್ಟೇ ಹೇಳಿದೆ ಸರ್.
ಆರೋಗ್ಯ ಸರಿ ಇಲ್ಲದೆ ಏನಾಗಿಲ್ಲ ನಿನಗೆ, ನಿನಗಿಂತ ಕೆಟ್ಟ ಆರೋಗ್ಯ ಇರೋರೆಲ್ಲ ಬಂದಿದ್ದಾರೆ. ಯಾವೊಂದು ಮನೆ ಹಾಳು ಮಾಡ್ದಲ್ಲ, ಕೊಲೆ ಮಾಡೋದು ಅಕ್ವಿಟ್ ಆಗಿರ್ಬೋದು, ಕೇಸ್ ಸಾವಿರ ರೀಸನ್ಸ್ ಇರ್ತವೆ ಅಕ್ವಿಟ್ ಆಗ್ಲಿಕ್ಕೆ. ಪೊಲೀಸ್ ಅರೆಸ್ಟ್ ಮಾಡಿದಾರೆ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಇನ್ವಾಲ್ವ್ ಆಗಿರ್ತೀಯ ಅಂತ ಅರೆಸ್ಟ್ ಮಾಡಿರ್ತಾರೆ. ನಡಿ.
ಯಾವ ಸ್ಟೇಜಲ್ಲಿ ಇದೆ ಕೇಸು?
ಈಗ ಟ್ರಯಲ್ ನಡೀತಾ ಇದೆ ಸರ್.
ಟ್ರೈಲಲ್ಲಿ ವಾಚ್ ಮಾಡಿ. ಇವರೆಲ್ಲ ಇಲ್ಲಿ ನಮ್ಮ ಎದುರಿಗೆ ಎಷ್ಟು ಪೋಸ್ಟ್ ಕೊಡ್ತಾರೆ, ಅಲ್ಲೆಲ್ಲ ಏನಿಲ್ಲ. ಕಂಪ್ಲೇಂಟು, ವಿಕ್ಟಿಮ್ ಅವ್ರಿಗೆಲ್ಲ ಹೆದರ್ಸೇ ಇಟ್ಟಿರ್ತಾರೆ.
ಮಾಡ್ತೀವಿ ಸರ್.
ಕಳ್ಸು. ಬಾತ್ರೂಮ್ಗೆ ಹೋದ್ರು ಮೊಬೈಲ್ ಇಟ್ಕೊಂಡು ಹೋಗ್ತೀರಿ, ಇಲ್ಲಿ ರೌಡಿ ಶೀಟ್ ಪೆರೇಡ್ ಬರ್ಬೇಕಾದ್ರೆ ಮೊಬೈಲ್ ಬಿಟ್ಟು ಬರ್ತೀರಿ. ಏಳು ಗಂಟೆಗಾದ್ರೂ ಬಾ, ಆರು ಗಂಟೆಗಾದ್ರೂ ಬಾರಪ್ಪ.
ಹೌದನ್ರಿ?
ಹೋಗ್ತಾರೆ. ಯಾವ ಇಯರಲ್ಲಿ ಆಗಿದ್ದು? ಎಷ್ಟು ವಯಸ್ಸು ನಿಂಗೆ? ಹತ್ತೊಂಬತ್ತು ಕಾಲ ಅಟ್ರಾಸಿಟಿ ಮಾಡಕ್ಕೆ ತಯಾರಾಗಿದೆಯಾ ನೀನು? ಎಷ್ಟು ಕೇಸ್ ಇದೆ?
ಇಲ್ಲ, ನಂಬರ್
ನಂಬರ್ ಇದ್ರೆ ನೀವೇನು ಓದ್ತೀಯನ್ ಕಾಣತ್ತಾ ಇವಾಗ? ಎಷ್ಟಿದೆ ನಾಟಕ ಇದೆ? ಈ ಈ ನಕಲ ನಾಟಕನ ಇದು ಎಷ್ಟು ಗೊತ್ತಿಲ್ಲ ನಿನಗೆ?
ಇಲ್ಲ, ಭಾಳ ಇದೆ ಸರ್, ಭಾಳ ಇದೆ.
ಎಷ್ಟಿದೆ?
ಹಾಂ ಸರ್, ಆನ್ ಮಾಡೇನಿ ಸರ್. ಬಂದ್ರಿ
ಪಾಪ ಈ ನಾಟಕಕ್ಕೆಲ್ಲ ಬಿಡ್ರಿ.
ಸರ್,
ಇದು ಇದು ಎಷ್ಟು ಗೊತ್ತಿಲ್ಲ? ಇದು ಇಲ್ಲಿರೋ ಪ್ರಪಂಚಕ್ಕೆ ಗೊತ್ತಾಗುತ್ತೆ ಇದೆಷ್ಟು ಅಂತ.
ಸರ್, ಐದು ಮ್ಯಾಗದ
ಎಷ್ಟಿದೆ ನಂಬರ್? ಯಾವಾಗಿಂದ
ಇದೆ.
ಯಾವಾಗಿನ ಕೇಸ್? ಯಾವ ವರ್ಷದ ಕೇಸ್
ಇದು ಕಮ್ಮಿ ಅಲ್ಲ.
ಬಿಟ್ಟಿದ್ಯಾ ಇವಾಗ? ಮಾಲೆ ಹಾಕಿದ್ಯಾ? ಅಟ್ಲೀಸ್ಟ್ ಇವಾಗಾದ್ರೂ ಒಳ್ಳೆ ಏನಕ್ಕೆ ಹಾಕಿರೋದು ಮಾಲೆ? ಹಾ, ವ್ರತ ಮಾಡ್ತಿದ್ಯಾ? ಬಹಳ ಶ್ರದ್ಧೆಯಿಂದ ಇರಬೇಕು. ಆ ಸುಮ್ಮನೆ ಮೇಲೆ ಬಟ್ಟೆ ಹಾಕೊಂಡು ವ್ರತ ಮಾಡಿದ್ರೆ ಆಗಲ್ಲ, ಒಳಗೂ ಬದಲಾವಣೆ ಆಗ್ಬೇಕು.
ಏನಲ್ಲ.
ಯಾವಾಗ ಆಗಿನ ಕೇಸ್? ಇವಾಗ ಎಷ್ಟು ಕೇಸ್ ಇದೆ ಒಟ್ಟು? ಯಾಕೆ ತೆಗಸ್ರಿ ಎಲ್ಲರಿಗೂ? ಏನ್ ಬಿಸಿಲು ತಡ್ಕೊಳಕ್ಕಾಗಲ್ಲ. ಅವ್ರವ್ರ ಮನೆ ಹಾಳು ಮಾಡಕ್ಕೆಲ್ಲ ಕೇಸ್ ಮಾಡಿರ್ತಾರೆ, ಕೊಲೆ ಮಾಡಿರ್ತಾರೆ, ತ್ರೀ not seven ಮಾಡಿರ್ತಾರೆ. ಇಲ್ಲಿ ಬಿಸಿಲಲ್ಲಿ ಎರಡು ನಿಮಿಷ ನಿಂತ್ಕೊಳಕ್ ಆಗಲಿಲ್ಲ ಅವ್ರಿಗೆ. ಏನ್ ಕೇಸ್? ಏನ್ ಸಾಚಾ ತರ ನಿಂತ್ಕೊಂಡ್ರೆ ಆಗಲ್ಲ ಮರ್ಡರ್ ಮಾಡಿರೋದ್ ಮೇಲೆ. ಅದಾದ್ಮೇಲೆ ಮತ್ತೆ नहीं हुआ. क्या स्टेज में है केस?
क्या है सर, नहीं रहा वो टाइप नहीं सर, नहीं रहा है।
हाँ नहीं, केस क्या स्टेज में है अभी?
लास्ट है सर, लास्ट है।
हाँ, डरा रहे हो कंप्लेंट को, विटनेस को, सबको डरा रहे होंगे.
नहीं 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 सर।
ಯಾವ ಸ್ಟೇಜಲ್ಲಿ ಇದೆ ರೀ? ಹೆಂಗ್ ಬಂದ ಏನ್ ಕೇಸ್ ಬಂದ? ಯಾರನ್ನ ಮರ್ಡರ್ ಮಾಡಿದ್ರು?